100 ಇದ್ದಿದ್ದು 80 ಆಯಿತು, 50 ಆಯಿತು, ಈಗ 30. Just it's a very golden time. And ಈ 30 ದಿನ ಏನಿದೆ it's A crucial time ಕೂಡ ನಿಮಗೆಲ್ಲವೂ. ಈಗ ತುಂಬ ಜನ ನೆಗ್ಲೆಕ್ಟ್ ಮಾಡದೆ ತುಂಬ ಸೀರಿಯಸ್ ಆಗಿ ತಗೊಂಡು ಅವ್ರದ್ದೇ ಆದಂಥ ಟೈಮ್ ಟೇಬಲ್ ಹಾಕ್ಕೊಂಡು ಅವ್ರ ಕಂಫರ್ಟ್ ಝೋನಲ್ಲಿ ಭಾಳ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದು ಸೊ ಗೊತ್ತಿದೆ ನನಗೆ. ಈಗಾಗಲೇ ಟೆಲಿಗ್ರಾಮಲ್ಲಿ ಕೂಡ ತುಂಬ ಜನ ನನಗೆ ಮೆಸೇಜ್ ಮಾಡಿದರು, ಈ ಥರ ಟೈಮ್ ಬಾಂಡಿಂಗ್ ಹಾಕೊಂಡು ಮಾಡ್ತಾಯಿದ್ದೀವಿ, ಏನಾದರೂ ಸೋರ್ಸಸ್ ಇದೆಯಾ ಶೇರ್ ಮಾಡಿ ಅಂತ. ಸೊ ನಮ್ಮ ಕಡೆಯಿಂದ ಏನೇನಾಗುತ್ತೆ ಎಲ್ಲವನ್ನು ಸೊ ನಾವು ಮಾಡ್ತಾ ಬಂದಿದ್ದೀವಿ, ಮುಂದೆನೂ ಮಾಡ್ತೀವಿ ಕೂಡ. That is our duty. And ಈ 30 ಡೇಸಲ್ಲಿ ಹೆಂಗೆ ಪ್ರಿಪ್ರೇಷನ್ ಅಂತ, and how you are going to get very good marks in the very less than 40 days, ಈ 30 ಡೇಸಲ್ಲಿ ಹೇಗೆ ಮಾಡಬೇಕು ಅಂತ. ಸೊ ರಿಪಿಟೇಷನ್ ಆಗ್ಬೋದು, ಬಟ್ ತೊಂದರೆ ಇಲ್ಲ. ಎವ್ರಿ ಟೈಮ್ ಒಂದೊಂದು ಮೆಥಡ್ ಹೇಳಲಿಕ್ಕಾಗಲ್ಲ TETಯಲ್ಲಿ. ಅವಾಗ ಏನಾಗುತ್ತೆ, ಕನ್ಫ್ಯೂಸ್ ಆಗಿಬಿಡುತ್ತೆ ಮೈಂಡ್, ಅಷ್ಟು ಒಂಥರ I think black ಆಗಿಬಿಡುತ್ತೆ, ಏನು ಎಲ್ಲರೂ ಒಂಥರ ಹೇಳ್ತಾರೆ ಅಂತ. ಹಾಗಾಗಿ ಇದುವರೆಗೂ TET examinations ಬಗ್ಗೆ ನಾನು ಏನೇ ಹೇಳಿದ್ರು ಅದರಲ್ಲಿ ಯಾವುದೇ ರೀತಿಯ ಚೇಂಜಸ್ ಮಾಡಿಲ್ಲ. ಫಸ್ಟು ಯಾವಾಗಲೂ ಪ್ರಿಪ್ರೇಷನ್ ಮಾಡಬೇಕು ಅಂದರೆ the most important, ಪ್ರತಿಯೊಂದು ಪೇಪರ್ ಅಂಕಗಳನ್ನು ಕ್ಲಾಸಿಫಿಕೇಷನ್ ಗೊತ್ತಾಗಬೇಕು ನಿಮಗೆ. ವರ್ಗೀಕರಣ ಅಂತ ಕರೀತಾರೆ ಕ್ಲಾಸಿಫಿಕೇಷನ್. ಈಗ ಕನ್ನಡ ಲ್ಯಾಂಗ್ವೇಜ್ ಪತ್ರಿಕೆ 30 marks, English 30, psychology 30, and that is ಇನ್ನು ಸೋಷಿಯಲ್ ಸೈನ್ಸ್ ಬಂದು 60 ಮಾರ್ಕ್ಸ್ ಪೇಪರ್, ಒಂದೇ ಪೇಪರ್ ಇರುತ್ತೆ. ಇನ್ನು ಸೈನ್ಸ್ ಅವರಿಗಾದರೆ ಎಲ್ಲ ಪತ್ರಿಕೆಗಳಲ್ಲೂ ಕೂಡ 30 30 ಅಂಕಗಳು ಅದು ಬೈಫರ್ಕೇಟ್ ಆಗಿರುತ್ತೆ. ಅದು ನಿಮ್ಮ ಫಸ್ಟ್ ನಿಮ್ಗೆ ಗಮನಕ್ಕೆ ಇರಬೇಕು. ಈಗ ಮೊದಲನೇ ಪತ್ರಿಕೆ ಏನಿದೆ ಕನ್ನಡ, ಕ್ರ್ಯಾಕ್ ಮಾಡಬೇಕಾದ್ರೆ it is very important, ಏನು ಓದಬೇಕು ಅಂತ. ಇಂಥ ಒಂದು ಟೈಮಲ್ಲಿ ನೀವು ರಾಶಿ ರಾಶಿ ಬುಕ್ಸ್ ಎಲ್ಲ ತಗೊಂಡು ಎಲ್ಲವನ್ನ ಮುಗಿಸ್ಬಿಡ್ತೀವಿ, ತುಂಬ ಟೈಮ್ ಕಡಿಮೆ ಇದೆ, ಸ್ಟ್ರೆಸ್ಸಲ್ಲಿ ಸುಮ್ಮನೆ ಮನ್ಸಿಗೆ ಬಂದಾಗ ಓದ್ತಾ ಕೂತ್ಕೊಂಡ್ರೆ ಓದಿರುವಂಥ ವಿಚಾರಗಳು ನಿಮಗೆ ನೆನಪಿಗೆ ಬರಲ್ಲ, ಬೇಗ ಅದು ಫರ್ಗೆಟ್ ಆಗಿಬಿಡುತ್ತೆ, ಆಯಿತಾ? ಕಾಮಾಗೆ ಓದಬೇಕು, ಆಯಿತಾ? That is very important ಅಷ್ಟೇ. ಸಾಧ್ಯವಾದಷ್ಟು ಎಷ್ಟು ನಾವು ಪೇಷನ್ಸ್ಫುಲಿ ವಿಷಯಗಳನ್ನು ಗ್ರಹಿಸ್ಕೊಂಡು ಓದ್ತೀವಿ, ರೀಕಾಲ್ ಮಾಡ್ಕೋತೀವಿ, ಅವೆಲ್ಲವೂ ಕೂಡ ಖಂಡಿತವಾಗ್ಲೂ ನಿಮಗೆ ಮೈಂಡಲ್ಲಿ ಹಂಗೆ ಸ್ಟೋರ್ ಆಗಿರುತ್ತೆ. ಟಿಲ್ ಎಕ್ಸಾಮ್ ತನಕ ಅದನ್ನು ಕೀಪ್ ಮಾಡಿಕೊಂಡು ನೀವೆಲ್ಲ ನೆನಪು ಮಾಡ್ಕೊಂಡು ಬರಲಿಕ್ಕೆ ಅವಕಾಶ ಆಗುತ್ತೆ, ಆಯಿತಾ? ಸೊ ಫಸ್ಟು ನೋಡಿ, ಕನ್ನಡದಲ್ಲಿ 30 ಮಾರ್ಕ್ಸ್ ಇರುತ್ತೆ. ಅದರಲ್ಲಿ ನಿಮಗೆ ಗದ್ಯ ಭಾಗ ಪ್ಯಾಸೇಜ್, ಗದ್ಯ ಭಾಗದ ಪ್ಯಾಸೇಜ್ ಇರುತ್ತೆ, ಮತ್ತು ಗದ್ಯ ಭಾಗದ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಒಂದು ಗದ್ಯ ಭಾಗ ಮತ್ತೊಂದು ಪದ್ಯ ಭಾಗ ಅಂತ. ಇವೆರಡನ್ನೂ ಕ್ಲಬ್ ಮಾಡಿದ್ರೆ ಪ್ರಾಬ್ಲಮ್ ನಿಮಗೆ 8 to 7 ಅಂದರೆ 15 ಮಾರ್ಕ್ಸ್ಗೆ ನಿಮಗೆ ಒಂದು ಗದ್ಯವನ್ನು ಓದ್ಕೊಂಡು ಆನ್ಸರ್ ಮಾಡೋದು, ಪದ್ಯವನ್ನು ಓದ್ಕೊಂಡು ಆನ್ಸರ್ ಮಾಡೋದು. ಆಲ್ಮೋಸ್ಟ್ ನನ್ನ ಪ್ರಕಾರವಾಗಿ 15 ಮಾರ್ಕ್ಸ್ಗೆ ನೀವೇನೇ ಮಾಡಿದ್ರು ಕೂಡ I think ಒಂದು 10+ ಸ್ಕೋರ್ ಮಾಡ್ಬೋದು. ಅಲ್ಲಿ 10ರಿಂದ 13 ತನಕನೂ ಸ್ಕೋರ್ ಮಾಡೋದು. ಕೆಲವರೆಲ್ಲ 15 ಮಾರ್ಕ್ಸ್ 15ಕ್ಕೆ 15 ಸ್ಕೋರನ್ನು ಮಾಡ್ತಾರೆ ಪಾರ್ಟ್ 1ನಲ್ಲಿ, ಆಯಿತಾ? ಸೊ ಈ 15 ಮಾರ್ಕ್ಸಲ್ಲಿ ನಿಮಗೆ ಅಲ್ಲಲ್ಲಿ ಒಂದಷ್ಟು ಕನ್ನಡದ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಂತೂ ಇದ್ದೇ ಇರುತ್ತೆ, ಆಯಿತಾ? ಅವುಗಳಲ್ಲಿ ನಿಮಗೆ ಈ ಸಂಧಿಗಳ ಬಗ್ಗೆ ಕೇಳಿರ್ಬೋದು, ಷಟ್ಪದಿಗಳ ಬಗ್ಗೆ, ಸಮಾಸಗಳ ಬಗ್ಗೆ, ದ್ವಿರುಕ್ತಿಗಳು, ಜೋಡುನುಡಿ, ಅನುಕರಣ ಅವ್ಯಯಗಳ ಬಗ್ಗೆ ನಿಮಗೆ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಸೊ ಹೀಗೆ ಇಷ್ಟರೊಳಗಡೆ ನಿಮಗೆ ಕ್ವಶನ್ಸ್ ಇರುತ್ತೆ. ತುಂಬ ಡೀಪಾಗಿ ನಿಮಗೆ ದೊಡ್ಡ ದೊಡ್ಡ CET ಎಕ್ಸಾಮಲ್ಲಿ ಕೇಳ್ತಾರಲ್ಲ ನೋಡಿ, ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ನಿಮಗೆ ತುಂಬ ಕಷ್ಟಕರವಾದಂಥ ಗ್ರಾಮ್ಯಾಟಿಕಲ್ ಕ್ವಶನ್ಸ್ ಆ ಥರ ಏನಿರಲ್ಲ ಇಲ್ಲಿ ಕನ್ನಡ ಪತ್ರಿಕೆಯಲ್ಲಿ. ಅವೆಲ್ಲ ಸಂಧಿ ಕಾರ್ಯ, ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡು ನುಡಿಗಳು, ಮತ್ತು ಅದು ಬಿಟ್ಟರೆ ವಿಭಕ್ತಿ ಪ್ರತ್ಯಯಗಳು, ಮತ್ತು ಅನ್ಯ ದೇಶೀಯ ಶಬ್ದಗಳು, it's very importantly. So ಈ ರೀತಿ ಕೆಲವೊಂದು ವ್ಯಾಕರಣ ನಿಯಮಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇರುತ್ತೆ. ಅದು ನಿಮಗೆ ಒಂದು 2ರಿಂದ 3 ಪ್ರಶ್ನೆಗಳು ಬರ್ಬೋದು ನಿಮಗೆ, ಆಯಿತಾ? ತುಂಬ ಜನ ಎಲ್ಲ ಓದ್ತೀನಿ ಗ್ರಾಮರ್ ಅಂತಾರೆ, ಅವೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಸಿಂಪಲ್ ಅಷ್ಟೇ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಂದು ಸಲ ಅವಲೋಕನ ಮಾಡಿಬಿಟ್ರೆ ಒಂದು 2ರಿಂದ 3 ವರ್ಷದ ನಿಮ್ಗೆ ಐಡಿಯಾ ಗೊತ್ತಾಗ್ಬಿಡುತ್ತೆ. ಸೊ ಗ್ರಾಮ್ಯಾಟಿಕಲ್ ಸೆಕ್ಷನ್ನಲ್ಲಿ ಎಷ್ಟೆಷ್ಟು ಕ್ವಶನ್ಸ್ನ ಯಾವ ಒಂದು ವ್ಯಾಕರಣದ ನಿಯಮಗಳಲ್ಲಿ ಕೇಳಿದ್ದಾರೆ ಅಂತ, ಹಾಗಾಗಿ ನಿಮ್ಗೊಂದು ಐಡಿಯಾ ಬಿಲ್ಡ್ ಆಗುತ್ತೆ ಅಲ್ಲಿ. ಇದಾದಮೇಲೆ ಇನ್ನು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ನಿಮಗೆ 30 ಮಾರ್ಕ್ಸಲ್ಲಿ ಅದೊಂದು 10 ಮಾರ್ಕ್ಸ್ ಕೇಳ್ತಾರೆ ನಿಮಗೆ, 7 to 8 marks ಇಲ್ಲ ಒಂದು 12 ಮಾರ್ಕ್ಸ್ ತನಕ ನಿಮಗೆ ಕ್ವಶನ್ಸ್ ಕೇಳ್ಬೋದು ನಿಮಗೆ. ಅಂದರೆ ಟೀಚರ್ ಸ್ಕಿಲ್ಗಳ ಬಗ್ಗೆ, ಅವರು ಯುಟಿಲೈಸ್ ಮಾಡ್ತಕ್ಕಂಥ ಕೆಲವೊಂದು ಬೋಧನಾ ಮಾರ್ಗಗಳ ಬಗ್ಗೆ, ಬೋಧನಾ ಕೌಶಲ್ಯಗಳ ಬಗ್ಗೆ ಹೀಗೆಲ್ಲ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಅರ್ಥ ಆಯ್ತಾ ನಿಮಗೆ? ಸೊ ನೀವು ಜಾಸ್ತಿ ಓದಬೇಕಾಗಿರೋದೇನು, ಸ್ಕಿಲ್ಸ್ ಬಗ್ಗೆ ಓದ್ಕೋಬೇಕು. ಸ್ಕಿಲ್ಸ್ ಬಗ್ಗೆ ಅಂದರೆ ನಿಮಗೆ ಈಗ I think ತುಂಬ ಚೆನ್ನಾಗಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಿಪೇರ್ ಮಾಡಿರ್ತಕ್ಕಂಥ ಬುಕ್ಗಳು ತುಂಬ ಕಡಿಮೆ. ಹಾಗಾಗಿ ಏನು ಮಾಡಿ ಅಂದರೆ, ಇದುವರೆಗೂ ನಡೆದಿರ್ತಕ್ಕಂಥ ಎಲ್ಲ TET ಪ್ರಶ್ನೆ ಪತ್ರಿಕೆಯ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಕಡೆಯ ಪ್ರಶ್ನೆಗಳು ಬರುತ್ತೆ ನೋಡಿ. ಪ್ರತಿಯೊಂದು TET exam question ಪೇಪರಲ್ಲಿ ಒಂದು 10ರಿಂದ 13 ಪ್ರಶ್ನೆಗಳು. ಈಗ ಒಂದು I think ನಿಮಗೆ ಒಂದು TET ಪೇಪರಲ್ಲಿ 10 to 13 questions ಕೇಳ್ತಾರೆ ಅಂದರೆ ಸ್ಕಿಲ್ಸ್ಗೆ ಸಂಬಂಧಪಟ್ಟ ಹಾಗೆ, ಪೆಡಗಜಿಗೆ ಸಂಬಂಧಪಟ್ಟ ಹಾಗೆ ಒಂದು 5 TET paper ಆಗ್ಬಿಟ್ರೆ ಎಷ್ಟಾಗುತ್ತೆ ನಿಮಗೆ? ಸೊ 13 × 5 ಎಷ್ಟಾಯಿತು? ನಿಯರ್ಲಿ 50+ ಕ್ವಶನ್ಸ್ಗೆ ನೀವು ಪ್ರಿಪೇರ್ ಆದಂಗೆ ಆಗುತ್ತೆ. ಅಲ್ಲೇ ಎಲ್ಲವೂ ಸ್ಕಿಲ್ ಗೊತ್ತಾಗ್ಬಿಡುತ್ತೆ ನಿಮಗೆ. ವಿವರಣಾ ಮಾದರಿಯ ಪುಸ್ತಕವನ್ನು ರೆಫರ್ ಮಾಡಿಬಿಟ್ರೆ, ಈಗ ಒಂದು ಕ್ವಶನ್ ಇರುತ್ತೆ, ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಾಗೆ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ವಿವರಣಾ ಶೈಲಿನೇ ಕೊಟ್ಟಿರ್ತಾರೆ. ಅದು ಓದ್ಕೊಬಿಟ್ರೆ ನಿಮಗೆ ಆಲ್ಮೋಸ್ಟು ನಿಮಗೆ ಪೆಡಾಗಜಿಗೆ, ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ಸಿಲೆಬಸ್ಸು ಅಲ್ಲೇ ಕವರಪ್ ಆಗಿಬಿಡುತ್ತೆ. ಅದಕ್ಕೆ ನೀವು ಪ್ರತ್ಯೇಕವಾಗಿ ಬುಕ್ ಓದ್ಬಿಟ್ಟು ನಾನು ಎಲ್ಲವನ್ನ ಗ್ರಹಿಸ್ಕೋತೀನಿ, ತಿಳ್ಕೊತೀನಿ ಅನ್ನೋ ಏನು ಅವಶ್ಯಕತೆ ಇಲ್ಲ. ಈಗ ಘಟಕ ಪರೀಕ್ಷೆ ಆಗ್ಬೋದು, ನೈದಾನಿಕ ಪರೀಕ್ಷೆ ಆಗ್ಬೋದು ಅಲ್ವಾ, ಅಚೀವ್ಮೆಂಟ್ ಟೆಕ್ಸ್ಟ್ ಆಗ್ಬೋದು, ಇವೆಲ್ಲವೂ ಪ್ರೀವಿಯಸ್ TETಯಲ್ಲೇ ರಿಪಿಟೇಷನ್ ಆಗಿವೆ ಕ್ವಶನ್ಸು. ಅದನ್ನು ಓದ್ಕೊಂಡು ಅದ್ರ ಬಗ್ಗೆ ನೀವು ಮಾಹಿತಿ ಕಲೆ ಹಾಕ್ಬಿಟ್ರೆ ನೆಕ್ಸ್ಟು ನಿಮಗೆ ಅದೇ ರಿಪಿಟೇಷನ್ ಆಗೋದು, ಇನ್ನೇ ನಿಮಗೆ ಪ್ರತ್ಯೇಕವಾಗಿ ಹೊಸ ಹೊಸ ಪ್ರಶ್ನೆಯನ್ನು ಕೇಳಲಿಕ್ಕೆ ಹೋಗಲ್ಲ, ಆಯಿತಾ? ಈಗ ಒಂದು ಪ್ರಶ್ನೆಗೆ 4 ಆಯ್ಕೆ ಇರುತ್ತೆ. ಆ ವಿವರಣಾತ್ಮಕ ಪುಸ್ತಕಗಳೇನು ಆ 4 ಆಯ್ಕೆಗಳ ಬಗ್ಗೆ ನಿಮಗೆ ಪೂರ್ಣ ಪ್ರಮಾಣದ ವಿವರಣೆಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ಸೊ ಒಂದು ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಒಂದು ಕ್ವಶನ್ನು ಮತ್ತು ಮತ್ತೊಂದು ಎಕ್ಸಾಮ್ಗೆ ಅದೇ ವಿವರಣಾ ಶೈಲಿಯಲ್ಲಿ ಬೇರೊಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಅವಾಗ ಏನಾಗುತ್ತೆ ನಿಮಗೆ, ಈಗಾಗಲೇ ನೀವು 4 ಆ ಚಾಯ್ಸ್ ಏನಿರುತ್ತೆ ಆಪ್ಷನ್ಸು ಅಷ್ಟರ ಬಗ್ಗೆ ನೀವು ವಿಷಯವನ್ನು ಗ್ರಹಿಸ್ಕೊಬಿಟ್ಟು ತಿಳ್ಕೊಂಡು ನಿಮಗೆ ನೆಕ್ಸ್ಟ್ ಎಕ್ಸಾಮ್ಸಲ್ಲಿ ಅದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಪ್ರಶ್ನೆ ಕೇಳಿದ್ರು ಭಾಳ ಈಸಿಯಾಗಿ ಆನ್ಸರ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ನೋಡಿ, ಇಷ್ಟೇ ಟೆಕ್ನಿಕ್ಕು. ಈಗ I think poetry ಸೆಕ್ಷನಿಂದ ಮತ್ತು ಗದ್ಯ ಭಾಗ ಪದ್ಯ ಭಾಗದಿಂದ ನೀವು ಹೆಂಗೆ ಮಾಡಿದ್ರು ನನ್ನ ಪ್ರಕಾರ ಒಂದು 12ರಿಂದ 13 ಅಂಕಗಳನ್ನು ನೀವು ಸ್ಕೋರ್ ಮಾಡಲೇಬೋದು. ಅಂದರೆ ಓದ್ಕೊಂಡು ಆನ್ಸರ್ ಮಾಡೋದು it's very easy, ಆಯಿತಾ? ಒಂದು 3 ಸಲನಾದರೂ ಓದ್ಕೊಳ್ಳಿ ಪ್ಯಾಸೇಜು. ಒಂದೊಂದು ಸಲ ನಿಮಗೆ ಹೊಸಗನ್ನಡ ಗದ್ಯ ಭಾಗ ಕೇಳ್ತಾರೆ, ಕೆಲವೊಂದು ಸಲ ಹಳೆಗನ್ನಡ ಗದ್ಯ ಭಾಗ ಕೇಳ್ಬೋದು. ಸೊ ಯಾವುದೋ ಒಂದು I think ರನ್ನೊಂದು ಒಂದು ಕಾವ್ಯದ ಸಾಲು ಕೇಳ್ಬೋದು, ಪಂಪಂದು ಕೇಳ್ಬೋದು, ಅಥವಾ ಜನ್ನೊಂದೋ ಪನ್ನೊಂದೋ ಯಾರ್ದಾರು ಕೇಳ್ಬೋದು. ಬಟ್ ಹಳೆಗನ್ನಡ ಕೊಟ್ಟಾಗ ಒಂದು 2-3 ಸಲ ಓದ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಒಂಚೂರು ಗೊತ್ತಾಗುತ್ತೆ. ಈಗ ಒಂದು ಸಲಕ್ಕೆ ಓದ್ಬಿಟ್ರೆ ಪ್ರಶ್ನೆಯನ್ನು ಓದ್ಕೊಂಡು ನೀವು ಆನ್ಸರ್ ಮಾಡಲಿಕ್ಕಾಗಲ್ಲ. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಗದ್ಯ ಭಾಗವನ್ನು ಓದೋದೇ ಇಲ್ಲ.
ಆ ಪ್ರಶ್ನೆ ಓದ್ಕೊಂಡು ಆಮೇಲೆ ಉತ್ತರ ಹುಡ್ಕೋದು ನೀವು ಪ್ಯಾಸೆಲ್ಲ ದಯಮಾಡಿ ಹಂಗೆಲ್ಲ ಮಾಡ್ಲಿಕ್ಕೆ ಹೋಗ್ಬಿಡಿ. ಒಂದು 2ರಿಂದ 3 ಸಲ ಅದನ್ನು ಓದ್ಕೊಳ್ಳಿ, ಅವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ, ಓಹ್ ಇದಕ್ಕೆ ಇದು ಆನ್ಸರ್, ಈ ಪದಕ್ಕೆ ಅರ್ಥ ಅಂತ ನಿಮ್ಗೆ ಅವಾಗ ಗೊತ್ತಾಗ್ಬಿಡುತ್ತೆ. ಆಮೇಲೆ ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು, ಒಂದೇ ಸಲ ಮಾಡಲಿಕ್ಕೆ ಹೋಗ್ಬಿಡಿ. ಇದಿಷ್ಟ ಆಯಿತು ನಿಮಗೆ. ಸೊ ಹಾಗಾಗಿ ನೀವು ಪೆಡಾಗಜಿ ಸೆಕ್ಷನ್ನು ಈಗ ಕನ್ನಡ ಪತ್ರಿಕೆಯಲ್ಲಿ ಕಡೆಯ ಒಂದು 10ರಿಂದ 13 ಪ್ರಶ್ನೆ ಅದ್ರ ಬಗ್ಗೆ ಕೊಟ್ಟರೆ ನೀವು ಖಂಡಿತವಾಗ್ಲೂ 8ರಿಂದ 9 ಅಂಕವನ್ನು ಆರಾಮಾಗಿ ಗೇನ್ ಮಾಡ್ಬೋದು. ಸೊ ಔಟ್ ಆಫ್ ನಿಮಗೆ 30 ಮಾರ್ಕ್ಸ್ಗಲ್ಲಿ ನನ್ನ ಪ್ರಕಾರ ಕನ್ನಡ ಪತ್ರಿಕೆಯಲ್ಲಿ 25ಕ್ಕೂ ಹೆಚ್ಚು ಅಂಕವನ್ನು ಸ್ಕೋರ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. It's a very easy ಅದು. ಇನ್ನು ಸೇಮ್ ಇಂಗ್ಲೀಷಲ್ಲೂ ಅಷ್ಟೇ, ನಿಮಗೆ ಅಲ್ಲೊಂದು ಪೊಯೆಟ್ರಿ ಪ್ಯಾಸೇಜ್ ಇರುತ್ತೆ, ಇನ್ನು ಪೊಯಮ್ ಪ್ಯಾಸೇಜ್ ಇರುತ್ತೆ, ಅದನ್ನು ಓದ್ಕೊಂಡು ಆನ್ಸರ್ ಮಾಡಬೇಕು. ಅಲ್ಲಲ್ಲಿ ಒಂದಷ್ಟು ಗ್ರಾಮ್ಯಾಟಿಕಲ್ ಕ್ವಶನ್ಸು, ಈಗ ಆರ್ಟಿಕಲ್ಸ್ ಬಗ್ಗೆ ಆಗಿರ್ಬೋದು. ನೀವು ಇಂಗ್ಲೀಷ್ ಗ್ರಾಮರ್ಗೆ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನೆಲ್ಲ ಕಂಟೆಂಟ್ ಇರುತ್ತೆ, noun, pronoun, verb, adverb, prepositions, articles ಮತ್ತು ಟೆನ್ಸಸ್ಸು, ವರ್ಬ್ಸು, ಇವೆಲ್ಲ ಓದ್ಕೊಬಿಟ್ರೆ ಅಷ್ಟರಲ್ಲೇ ನಿಮಗೆ ರಿಪಿಟೇಷನ್ ಆಗುತ್ತೆ ಕ್ವಶನ್. ಅದರಿಂದ ಆಚೆಗಿನ ಜಾಸ್ತಿ ಕ್ವಶನ್ಸ್ ಕೇಳಲಿಕ್ಕೆ ಹೋಗಲ್ಲ. Direct and indirect speech, active and passive voice ಇಷ್ಟರಲ್ಲೇ ಬರೋದು ನಿಮಗೆ ಕ್ವಶನ್ಸ್, ಅದರಿಂದ ಆಚೆಗಿನ ಜಾಸ್ತಿ ಕೇಳಲ್ಲ. ಹಾಗಾಗಿ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ನೀವೇನು ಕಂಟೆಂಟ್ ನೋಡ್ತೀರಾ ಅದ್ರ ಬಗ್ಗೆ ಒಂಚೂರು ನೀಟಾಗಿ ರೆಫರ್ ಮಾಡ್ಕೊಳ್ಳಿ. ಇನ್ನು ಆ್ಯಸ್ ಯೂಶುವಲ್ಲು ಇನ್ನು ಇಂಗ್ಲೀಷ್ ಪೆಡಾಗಜಿಗೆ ಸಂಬಂಧಪಟ್ಟ ಪ್ರಶ್ನೆಗಳು ಕೇಳ್ತಾರೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಸ್ಪೀಕಿಂಗ್ ಸ್ಕಿಲ್ಸ್ ಆಗಿರ್ಬೋದು, ಮತ್ತು ಕ್ಲಾಸ್ ರೂಮ್ಸಲ್ಲಿ ಪಾಠ ಮಾಡಬೇಕಾದ್ರೆ ಎಫೆಕ್ಟಿವ್ ಟೀಚಿಂಗ್ ಆಗಬೇಕಾದ್ರೆ ಯಾವ್ಯಾವ ತಂತ್ರವನ್ನು ಬಳಸ್ತಾರೆ ಇಂಗ್ಲೀಷ್ ಟೀಚರ್ಸು, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇರುತ್ತೆ. ಸೇಮು ನೀವು ಇದಕ್ಕೂ ಪ್ರತ್ಯೇಕವಾಗಿ ಪುಸ್ತಕ ಓದುವಂಥ ಅವಶ್ಯಕತೆ ಇಲ್ಲ. ಇದುವರೆಗೂ ನೋಡಿದ್ರೆ ಎಲ್ಲ TET ಪತ್ರಿಕೆಯ ಇಂಗ್ಲೀಷ್ ಪೆಡಾಗಜಿ ಕ್ವಶನ್ಸ್ ಏನು ಕೊಟ್ಟಿದ್ದಾರೆ ಅಷ್ಟು ಕ್ವಶನ್ಸನ್ನು ನೀಟಾಗಿ ಪ್ರಿಪೇರ್ ಆಗಿಬಿಡಿ. ಒಂದು 60 ಕ್ವಶನ್ ಸಿಗ್ಬೋದು ನಿಮಗೆ, ಅಷ್ಟನ್ನು ನೀಟಾಗಿ ಪ್ರಿಪ್ರೇಷನ್ ಮಾಡ್ಕೊಬಿಡಿ. ಖಂಡಿತವಾಗ್ಲೂ ನೀವು ಅದರಲ್ಲಿ ನಿಮ್ಗೊಂದು ಐಡಿಯಾ ಬಿಲ್ಡ್ ಆಗಿಬಿಡುತ್ತೆ. ಆ ಬೇಸಾಗಿ ಯಾವುದೇ ಪ್ರಶ್ನೆ ಕೇಳಿದ್ರು ಆರಾಮಾಗಿ ನೀವು ಆನ್ಸರ್ಸನ್ನು ಫೈಂಡ್ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಆಗುತ್ತೆ. ಇಷ್ಟೇ ಟೆಕ್ನಿಕ್, ಅರ್ಥ ಆಯ್ತಾ ನಿಮಗೆ? ಇನ್ನು ನೆಕ್ಸ್ಟು ಸೈಕಾಲಜಿ ಸೆಕ್ಷನ್ಗೆ ಬಂದರೆ ಆಲ್ಮೋಸ್ಟ್ ಅದರಲ್ಲಿ ನಿಮಗೆ ಅಪ್ಲೈಡ್ ಲೆವೆಲ್ ಕ್ವಶನ್ಸೇ ಜಾಸ್ತಿ, ನಿಮಗೆ ಡೈರೆಕ್ಟ್ ಕ್ವಶನ್ಸ್ ಕೇಳೋದು ತುಂಬ ಕಡಿಮೆ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಯಾರು, ಈ ರೀತಿಯ ಪ್ರಶ್ನೆಗಳು ಬರೋದು ನಿಮಗೆ 30 ಅಂಕದಲ್ಲಿ ತುಂಬ ಕಡಿಮೆ. It is very rare ಅದು. ಅಪ್ಲೈಡ್ ಲೆವೆಲ್ ಕೇಳ್ತಾರೆ, ಡೈರೆಕ್ಟ್ ಕ್ವಶನ್ಸ್ ಬರುತ್ತೆ ಖಂಡಿತವಾಗ್ಲೂ, ಇಲ್ಲ ಅಂತಲ್ಲ, ಬಟ್ ತುಂಬ ಕಡಿಮೆ. ಒಂದು 4ರಿಂದ 5 ಪ್ರಶ್ನೆ ಬರ್ಬೋದು ಅಥವಾ ಒಂದು 6 ಕೇಳ್ಬೋದು. ಇನ್ನೆಲ್ಲವೂ ಕೂಡ ಅಪ್ಲೈಡ್ ಲೆವೆಲ್ ಇರುತ್ತೆ. ಅಪ್ಲೈಡ್ ಲೆವೆಲ್ ಕ್ವಶನ್ ಬಿಡಿಸಬೇಕು ಅಂದರೆ ನೀವು ಖಂಡಿತವಾಗ್ಲೂ ಪ್ರಶ್ನೆ ಪತ್ರಿಕೆ ಮೊರೆ ಹೋಗಲೇಬೇಕಾಗುತ್ತೆ, ಆಯಿತಾ? ಥಿಯರಿ ಬುಕ್ಸ್ ಎಲ್ಲ ಓದ್ಕೊಂಡ್ರೆ ಆಗಲ್ಲ. ಫಸ್ಟು ಸಿಲೆಬಸ್ ಕಂಪ್ಲೀಟ್ ಮಾಡಿ, ಆಮೇಲೆ ಪ್ರಶ್ನೆ ಪತ್ರಿಕೆನ ರೆಫರ್ ಮಾಡಲಿಕ್ಕೆ ನೀವು ಟ್ರೈ ಮಾಡಬೇಕು. ಆವಾಗ ನಿಮಗೆ ತುಂಬ ಈಸಿ ಆಗಿಬಿಡುತ್ತೆ, ಆಯಿತಾ? ಸೇಮ್ ಇದಕ್ಕೂ ಅದೇ ಮೆಥಡ್ ಯೂಸ್ ಮಾಡಿ ಅಷ್ಟೇ. ಈಗ ಎಲ್ಲ ಸೈಕಾಲಜಿ ಪೇಪರ್ ತುಂಬ ಜನ ಪೇಪರ್ 2 ಸೈಕಾಲಜಿ ಬೇರೆ, ಪೇಪರ್ 1 ಬೇರೆ ಅಂತಲ್ಲ, ನೀವು ಜಸ್ಟ್ ಎರಡನ್ನೂ ಕೂತ್ಕೊಂಡು ರೆಫರ್ ಮಾಡಿ. ಎಷ್ಟೋ ವಿಚಾರಗಳು ಪೇಪರ್ 1 ಸಿಲೆಬಸ್ ಬಂದು ಪೇಪರ್ 2 ಇರುತ್ತೆ, ಪೇಪರ್ 2 ಸಿಲೆಬಸ್ ಬಂದು ಪೇಪರ್ 1 ಇರುತ್ತೆ. ಈಗ ಬುದ್ಧಿಶಕ್ತಿ ಪರೀಕ್ಷೆಗಳು, ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂಥ ಲೆಕ್ಕಗಳು ಎರಡು ಪತ್ರಿಕೆಯಲ್ಲಿ ಸಿಗುತ್ತೆ ನಿಮಗೆ. ಇನ್ನು ಈ ಜೀನ್ ಪಿಯಾಜೆ ಅವರ ವಿಕಾಸದ ಹಂತಗಳು ಅದು ಎಲ್ಲ ಪೇಪರ್ಲೂ ಬಂದೇ ಬರುತ್ತೆ. ಹಾಗಾಗಿ ನಾವು ಅದನ್ನು ಪ್ರತ್ಯೇಕವಾಗಿ ನೋಡ್ಲಿಕ್ಕೆ ಹೋಗಲ್ಲ, ಇದರಲ್ಲಿ ಬೇರೆ ಅದರಲ್ಲಿ ಬೇರೆ ಅಂತ. ಅವೆರಡೂ ಪತ್ರಿಕೆ syllabus it is very important. ಆ ಎರಡನ್ನು ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಎಲ್ಲ previous year question paper, paper 1 ಮತ್ತು ಪೇಪರ್ 2 ನೀಟಾಗಿ ಸಮಗ್ರವಾಗಿ ಅದನ್ನು ಸ್ಟಡಿ ಮಾಡಿಬಿಡಿ. ಪ್ರತಿಯೊಂದು ಪ್ರಶ್ನೆಗಳಿಗೂ ಉತ್ತರ ಯಾವುದು, ಆ 4 ಆಪ್ಷನ್ಸನ್ನ ವಿವರಣೆ ಏನು, ಯಾಕೆ ಬಂತಿದೆ ಆಪ್ಷನ್ನು, ಈ ರೀತಿಯಾಗಿ ನೀವು That is ಒಂಥರ ಮಲ್ಟಿ ವೇನಲ್ಲಿ ಅದನ್ನು ಗ್ರಹಿಸ್ಕೊಳ್ಳೋ ಟ್ರೈ ಮಾಡಿ. ಇವೆಲ್ಲ ನಿಮಗೆ ಹೆಲ್ಪ್ ಮಾಡೋದು ಈ ವಿವರಣಾತ್ಮಕ ಮಾದರಿಯ ಪುಸ್ತಕಗಳು ಅಂತ ಏನು ಸಿಗ್ತವೆ ನಿಮಗೆ ಮಾರ್ಕೆಟಲ್ಲಿ, ಅದರಲ್ಲಿ ಯಾವ್ದಾದ್ರು ಬೆಸ್ಟ್ ಇದ್ದರೆ ನಿಮಗೆ ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ ಅಂತ ಅನ್ಸಿದ್ರೆ ಅದನ್ನು ಬೈ ಮಾಡಿ ರೆಫರ್ ಮಾಡೋ ಒಂದು ಪ್ರಯತ್ನ ಮಾಡಿ. ಸಿಂಪಲ್ ಟ್ರಿಕ್ಸು. ಆಮೇಲೆ ಇನ್ನು ಉಳಿದಂತೆ ಎಲ್ಲ ಪತ್ರಿಕೆಯಲ್ಲೂ ಕೂಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅದರಲ್ಲಿ ತುಂಬ ಜನ ಹೇಳ್ತಾರೆ ನಿಮಗೆ ಪೆಡಾಗಜಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳೇ ತುಂಬ ಈಸಿ ಬಿಡಿಸ್ಲಿಕ್ಕೆ ನಿಮಗೆ. ಅದರಲ್ಲಂತೂ ಸಮಾಜ ವಿಜ್ಞಾನ ಪತ್ರಿಕೆಯ ಒಂದು ಪ್ರಶ್ನೆಗಳು ಏನು ಕೇಳ್ತಾರೆ ಲಾಸ್ಟಲ್ಲಿ ಒಂದು 20ರಿಂದ 25 ಅಂಕಗಳಿಗೆ ನಿಮಗೆ 40 ಮಾರ್ಕ್ಸ್ ಮಾತ್ರ ಇರುತ್ತೆ ಅಷ್ಟೇ. ಸೋಷಿಯಲ್ ಸೈನ್ಸಲ್ಲಿ ಡೈರೆಕ್ಟ್ ಕ್ವಶನ್ಸು, ಅಲ್ಲಲ್ಲಿ ಒಂದಷ್ಟು ಅಪ್ಲೈಡ್ ಲೆವೆಲ್ ಕ್ವಶನ್ಸು ಸಮಾಜ ವಿಜ್ಞಾನದಲ್ಲಿ. ಇನ್ನು ಉಳಿದಿರೋ ಇನ್ನು 20 ಮಾರ್ಕ್ಸ್ ಏನು ಕೊಡ್ತಾರೆ ಸ್ಕಿಲ್ಸ್ಗೆ ಸಂಬಂಧಪಟ್ಟಿದ್ದು ನಿಮಗೆ ಬೋಧನಾ ಸಮಾಜ ವಿಜ್ಞಾನದ ಒಂದು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು, ಅದು ತುಂಬ ಈಸಿ ಇರುತ್ತೆ ನಿಮಗೆ. ಅದನ್ನು ಎರಡು ಸಲ ಓದ್ಬಿಟ್ರೆ ಉತ್ತರ ನೀವೇ ಫೈಂಡ್ ಮಾಡಿಬಿಡ್ತಾರೆ, ಅಷ್ಟು ಈಸಿ ಇರುತ್ತೆ. ಅಲ್ಲಿ ತುಂಬ ಡಿಫಿಕಲ್ಟ್ ಕ್ವಶನ್ಸ್ ಅಂತ ಅನ್ಕೊಳ್ಳೋದ್ರಲ್ಲಿ ನಮ್ಗೆ ಅರ್ಥ ಇರಲ್ಲ. ಈಗ ನೀವು ನೋಡಿ ಬೇಕಾದ್ರೆ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಓದ್ತಾ ಇದ್ದರೆ ಓ ಇದಕ್ಕೆ ಇದಿರ್ಬೋದು ಆನ್ಸರ್ಸ್ ಅಂತ ನಿಮಗೆ ಗೊತ್ತಾಗುತ್ತೆ. ಅವಾಗ ಕೆ ಆನ್ಸರ್ ನೋಡಿದ್ರೆ ಕರೆಕ್ಟು ನಾನು ಗೆಸ್ ಮಾಡಿ ಸರಿ ಅಂತ ನಿಮಗೆ ಅನಿಸುತ್ತೆ, ಅಷ್ಟು ಈಸಿ ಇರುತ್ತೆ. ಅದರಲ್ಲಿ ತುಂಬ ಡಿಫಿಕಲ್ಟಿ ಕ್ವಶನ್ಸ್ ಏನು ಬರಲ್ಲ. ಹಾಗಾಗಿ ಮೊದಲು ಯಾವಾಗಲೂ ಎಲ್ಲ ಪೇಪರ್ನ ಬಿಡಿಸ್ಬಿಟ್ರೆ ನೀವು ಹೆಚ್ಚು ಕಡಿಮೆ 80% ಆಫ್ ಸಿಲೆಬಸ್ ಕವರಪ್ ಆಗಿಬಿಡುತ್ತೆ ನಿಮಗೆ. ಬೆಸ್ಟ್ ವೇ ಅಂದರೆ ಏನಪ್ಪ ಅಂದರೆ ಎಲ್ಲ ಪ್ರಶ್ನೆ ಪತ್ರಿಕೆ ಬಿಡಿಸ್ಕೊಳ್ಳಿ. ನಾನು ಕ್ಲಾಸಿಫಿಕೇಷನ್ ಹೇಳದ್ನಲ್ಲ ಈಗ, ಅಷ್ಟೇ ಸಿಂಪಲ್ಲು, ಭಾಳ ಈಸಿಯಾಗಿ ಸ್ಕೋರ್ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಆಗುತ್ತೆ. ಈಗ ಸೋಷಿಯಲ್ ಸೈನ್ಸಲ್ಲೂ ಅಷ್ಟೇ 40 ಮಾರ್ಕ್ಸು ನಿಮಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇರುತ್ತೆ. ಅದು ಮೂರು ರೀತಿಯಲ್ಲಿ ಬೈಫರ್ಕೇಟ್ ಆಗಿರುತ್ತೆ. ಒಂದು ಹಿಸ್ಟ್ರಿಗೆ ಸಂಬಂಧಪಟ್ಟಿದ್ದ ಕ್ವಶನ್ಸು, ಮತ್ತೊಂದು ಜಿಯೋಗ್ರಫಿಗೆ ಸಂಬಂಧಪಟ್ಟಂಥ ಒಂದೊಂದು ಕ್ವಶನ್ಸ್ ಇರುತ್ತೆ ಅಲ್ಲಲ್ಲಿ. ಇನ್ನು ಇನ್ನೊಂದು ಬಂದು ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಕ್ವಶನ್ಸು, ಮತ್ತೊಂದು ಬಂದು ಬಿಸ್ನೆಸ್ ಸ್ಟಡೀಸ್ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು. ಈಗ ಫಾರ್ ಎಕ್ಸಾಂಪಲ್ ಬಿಸ್ನೆಸ್ ಸ್ಟಡೀಸ್ ಅಂದರೆ ನಿಮಗೆ ವಿಶ್ವ ಗ್ರಾಹಕರ ದಿನ, ಸೊ ಅದು ಯಾವಾಗ ಆಚರಣೆ ಮಾಡ್ತಾರೆ ಅಂತ ಕೆಲವೊಂದು ಸೆಲೆಬ್ರೇಷನ್ ಡೇಸ್ ಕೇಳ್ತಾರೆ. ನೀವು ಅಬ್ಸರ್ವ್ ಮಾಡಿ, ಆ ಪ್ರಶ್ನೆ ಬಂದು ಒಂದು 2-3 ಸಲ ರಿಪಿಟೇಷನ್ ಆಗಿದೆ TET ಪತ್ರಿಕೆಯಲ್ಲಿ, ಆ ರೀತಿ ಕೇಳ್ತಾರೆ ನಿಮಗೆ. ಇನ್ನು ಅದನ್ನು ಬಿಟ್ಟರೆ ಒಂದು ಅನುಭೋಗಿ ವಸ್ತುಗಳ ಬಗ್ಗೆ, ಪೆನ್ನು ಇದು ಯಾವ ರೀತಿಯ ಒಂದು ಪದಾರ್ಥ, ಅನುಭೋಗಿ ವಸ್ತುನೋ ಅಥವಾ ಏನೋ ಹಿಂಗೆಲ್ಲ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದು ಬಿಸ್ನೆಸ್ ಸ್ಟಡೀಸ್ಗೆ ಸಂಬಂಧಪಟ್ಟ ಪ್ರಶ್ನೆಗಳು. ಇನ್ನು ಉಳಿದಂತೆ ಕಡೆ 20 ಪ್ರಶ್ನೆಗಳು ಸಮಾಜ ವಿಜ್ಞಾನದ ಬೋಧನಾ ಒಂದು ವಿಷಯಗಳಿಗೆ ಸಂಬಂಧಪಟ್ಟ ಪ್ರಶ್ನೆ ಆಗಿರುತ್ತೆ. It is very easy, ಅದು ಭಾಳ ನೀವು ಈಸಿಯಾಗಿ ಇದನ್ನು ಗೆಸ್ ಮಾಡಿ ನೀವು ಆನ್ಸರ್ ಮಾಡಲಿಕ್ಕೆ ನಿಮಗೆ ಅದು ಅವಕಾಶ ಆಗುತ್ತೆ. ಸೊ ಈ ರೀತಿ ಕ್ಲಾಸಿಫಿಕೇಷನ್ ಬರುತ್ತಷ್ಟೇ, ಏನೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಡೈಲಿ 2-2 ಅವರ್ಸನ್ನು ನೀವು ಪೇಪರ್ಸ್ ಇಟ್ಕೊಂಡು ರೆಫರ್ ಮಾಡಿ, ಸಾಧ್ಯ ಆದರೆ ವಿವರಣಾ ಮಾದರಿಯ ಪುಸ್ತಕವನ್ನು ಇಟ್ಕೊಳ್ಬೇಕು. ಪ್ರಶ್ನೆ ನೋಡ್ಕೊಳ್ಬೇಕು, ಪ್ರೀವಿಯಸ್ ಇಯರ್ದು 4 ಆಯ್ಕೆಗಳಿಗೆ ಏನು ವಿವರಣೆ ಇದೆ ಅದು ನೋಡ್ಕೊಳ್ಬೇಕು, ನೆಕ್ಸ್ಟ್ ಪ್ರಶ್ನೆಗೆ ಹೋಗಬೇಕು, ಅದೇ ರೀತಿ ಪ್ರಾಕ್ಟೀಸ್ ಮಾಡಬೇಕು. ಎಲ್ಲದಕ್ಕೂ ಹಂಗೆ ಮಾಡಿ ಕರೆಕ್ಟಾಗಿ 30 ದಿನ ನಿಮಗೆ ಯುಟಿಲೈಸ್ ಆಗುತ್ತೆ. So that is a very important factor ಅದು. ಯಾಕೆಂದರೆ ಸೊ ಈ ಹಂತದಲ್ಲಿ ಇಡೀ ಪುಸ್ತಕಗಳ ರಾಶಿಯನ್ನು ಎತ್ಕೊಂಡು ನಾವಲ್ಲಿ ರೆಫರ್ ಮಾಡ್ತೀವಿ, ಓದ್ತೀವಿ ಅಂದರೆ ಸೊ ಸುಮ್ಮನೆ ಟೈಮ್ ಬೌಂಡಿಂಗೆಲ್ಲ ಹೋಗ್ಬಿಡುತ್ತೆ ನಿಮಗೆ. ಹಾಗಾಗಿ 30 ಡೇಸಲ್ಲಿ ನಿಮಗೆ ಯಾವುದು ಕಂಫರ್ಟ್ ಝೋನ್ ಅಂತ ಅನಿಸುತ್ತೋ ಆ ಟೈಮನ್ನು ಹಾಕ್ಕೊಂಡು ಪ್ರಿಪೇರ್ ಆಗಲಿಕ್ಕೆ ಟ್ರೈ ಮಾಡಬೇಕಾಗುತ್ತೆ. That is the best way. ತುಂಬ ಜನ ನಿಮಗೆ ಗೊತ್ತಿಲ್ಲ, ಜಸ್ಟ್ 15 ಡೇಸಲ್ಲಿ ಎಕ್ಸಾಮ್ ಕ್ರ್ಯಾಕ್ ಮಾಡ್ತಾರೆ and they will also get very good marks. ಅವಾಗ ನೀವು ಸಫರ್ ಪಡ್ತೀರಾ, ನಾವು ಅಷ್ಟು ದಿನ ಎಲ್ಲ ಓದ್ಕೊಂಡ್ವಿ ಅಂತ. ಆದರೆ ನೀವು ಏನು ಓದಬೇಕಾದನ್ನು ಓದಿರಲ್ಲ, ಸುಮ್ಮನೆ ಯಾವುದನ್ನು ರೆಫರ್ ಮಾಡಿರ್ತೀರ ಇಡೀ ಬುಕ್ಸೆಲ್ಲ ಇಟ್ಕೊಂಡು. ಅವಾಗ ಏನಾಗುತ್ತೆ, ನಿಮಗೆ ಗೊತ್ತಿಲ್ಲದೆ ಟೈಮ್ ಕಿಲ್ಲಾಗಿರುತ್ತೆ, ಯಾವುದನ್ನು ಅಗತ್ಯವಾಗಿ ಓದಬೇಕಾಗಿರುತ್ತೆ ಅದನ್ನು ಓದಿರಲ್ಲ ನಾವು, ಇವೆಲ್ಲ ಓದಿ ಮ್ಯಾಟ್ರ್ ಆಗಿಬಿಡುತ್ತೆ. ಹಾಗಾಗಿ ನಾನು ಇಷ್ಟೊತ್ತು ಏನು ಹೇಳಿದೆ ಪೇಪರ್ ಕ್ಲಾಸಿಫಿಕೇಷನ್ ಬಗ್ಗೆ, ಅದ್ರ ಬಗ್ಗೆ ಒಂಚೂರು ಅವೆಲ್ಲವನ್ನು ದಯಮಾಡಿ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ರೆಫರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಆಯಿತಾ? ದಯಮಾಡಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ತುಂಬ ಕಡಿಮೆ ಟೈಮ್ ಇದೆ ಈಗ ಓದಲಿಕ್ಕೆ. ಎಲ್ಲರೂ ಒಂದಷ್ಟಿಗೆ ಅಡ್ವೈಸ್ ಸಿಕ್ಕಲಿ, ಅಥವಾ ಸಜೆಷನ್ ಅಂದ್ಕೊಂಡ್ರು ಓಕೆ, ಅಥವಾ ಅಡ್ವೈಸ್ ಅಂತ ಅಂದ್ಕೊಂಡ್ರು ಓಕೆ. ಸೊ ನನ್ನ ಕಡೆಯಿಂದ ನನಗೆ ಏನು ಅನಿಸುತ್ತೆ, ಏಕೆಂದರೆ ನಾವು ತುಂಬ ವೀಡಿಯೋಸ್ ಮಾಡ್ತಾ ಇರ್ತೀವಿ every time TET exams call for ಆದಾಗ ಅಲ್ಲಿ ನಾವು ಕೂಡ ಕ್ವಶನ್ ಪೇಪರ್ ತರಿಸ್ಕೊಂಡು ನೋಡಿದಾಗ ಅಲ್ಲಿ ಗೊತ್ತಿರುತ್ತೆ ನಮಗೆ. ಸೊ ಯಾವ ಥರ ಇದು ಕ್ವಶನ್ಸ್ ಕೇಳಿದರೆ ಇಲ್ಲಿ ಹೆಂಗೆ ಆನ್ಸರ್ ಮಾಡಬೇಕಾಗುತ್ತೆ, ಯಾವ ರೀತಿ ಓದಬೇಕಾಗುತ್ತೆ ಅಂತ. ಹಾಗಾಗಿ ಆ ಬೇಸ್ ಮೇಲೆ ನಿಮಗೆ ಒಂದಷ್ಟು ಈ ರೀತಿಯ ಎಕ್ಸಾಮ್ ಸಮೀಪ ಇದ್ದಾಗ ಈ ರೀತಿಯ ಕೆಲವೊಂದು ಸಲಹೆಗಳನ್ನು ಕೊಡಲಿಕ್ಕೆ I think ನಾವು ಮಾಡುವಂಥದ್ದು ನಮ್ಮ ಕರ್ತವ್ಯ ಅದು. That is our duty to ಈ ರೀತಿಯ ಒಂದು ಪ್ರಯತ್ನಗಳು ಮಾಡುವಂಥದ್ದು. ಹಾಗಾಗಿ ದಯಮಾಡಿ ಸೊ ಒಂಚೂರು ಈ ರೀತಿಯಾಗಿ ಒಂದು ಓದಲಿಕ್ಕೆ ಟ್ರೈ ಮಾಡಿ. ಆಮೇಲೆ ಲಾಸ್ಟು 10 days ಏನಿದೆ ಈಗ 30 ದಿನದಲ್ಲಿ ರಿವಿಷನ್ ನೀವು ಮಾಡಲೇಬೇಕಾಗುತ್ತೆ. ರಿವಿಷನ್ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ, ಆಯಿತಾ? ವಿಷಯಗಳೆಲ್ಲ ಮರ್ತ್ಬಿಡ್ತೀರ ನೀವು. ರಿವಿಷನ್ ಮಾಡಬೇಕು, that is very important. ಈಗ ತುಂಬ ಜನ ನನ್ನ ಪ್ರಕಾರವಾಗಿ 70ರಿಂದ 80% ಜನ ಆಲ್ಮೋಸ್ಟು ಸಿಲೆಬಸ್ ಕವರ್ ಮಾಡಿರ್ತಾರೆ. ಈಗ ಸಿಲೆಬಸ್ಸು ಏನು ಚೇಂಜ್ ಇಲ್ಲ, ಪ್ರೀವಿಯಸ್ ಇಯರ್ ಸಿಲೆಬಸ್ಸೇ. ಇನ್ನು 10 days ನೀವೇನು ಓದ್ತೀರ ಒಂಥರ ಹೈಲೈಟ್ಸು, ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ನೋಡಿದ ತಕ್ಷಣ ಇಡೀ ಅದರ ಇತಿಹಾಸ ಗೊತ್ತಾಗ್ಬಿಡ್ಬೇಕು ಈಗ ನಿಮಗೆ. ಈಗ ಫಾರ್ ಎಕ್ಸಾಂಪಲ್ ಈಗ ಜೀನ್ ಪಿಯಾಜೆ ಅಂದ ತಕ್ಷಣ ಗೊತ್ತಾಗ್ಬಿಡ್ಬೇಕು ಅವರ ಒಂದು ವಿಕಾಸದ ಹಂತಗಳು ಮಾಡಿದ್ದಾರೆ. ಸೊ ಒಂದೊಂದು ಹಂತಗಳು ಈ ಒಂದು ಅವಧಿಯಿಂದ ಈ ಅವಧಿಗೆ ಎಂಡಾಗುತ್ತೆ, ಅಲ್ಲಿ ಏನೆಲ್ಲ ಒಂದು ಮಗು ಏನು ಮಾಡುತ್ತೆ, ಆಯಿತಾ? ಇಮಿಟೇಷನ್ ಒಂದು ವಿಭಾಗ ಯಾವುದು, ಅದರಲ್ಲಿ ತರ್ಕಬದ್ಧವಾಗಿ ಯೋಚನೆ ಮಾಡ್ತಕ್ಕಂಥ ಹಂತ ಯಾವುದು, ಜಸ್ಟ್ ಅದನ್ನು ಜೀನ್ ಪಿಯಾಜೆ ಅಂದ ತಕ್ಷಣ ಅಷ್ಟು ವಿಷಯಗಳು ಫ್ಲಾಶ್ ಆಗಿಬಿಡಬೇಕು. ಸೊ ಇವೆಲ್ಲ ಯಾವಾಗ ಆಗುತ್ತೆ ಅಂದರೆ ರಿವಿಷನ್ ಮಾಡಿದಾಗ ನೀವು ಫಸ್ಟ್ ವಿಷಯಗಳನ್ನು ಗ್ರಹಿಸ್ಕೊಂಡು ರಿವಿಷನ್ ಮಾಡಿದಾಗ ಇವೆಲ್ಲ ನಿಮಗೆ ಫ್ಲಾಶ್ ಆಗಿಬಿಡುತ್ತೆ. ಸೊ ಆ ಥರ ನೀವು ಸ್ವಲ್ಪ ಕ್ರಮಬದ್ಧವಾಗಿ ಓದಲಿಕ್ಕೆ ಪ್ರಯತ್ನ ಮಾಡಿ, ಆಯಿತಾ? I think ನಿಮಗೆ ಒಂದು ಒಳ್ಳೆಯ ಸಲಹೆ ಆಗ್ಬೋದು ಅಂತ ಭಾವಿಸ್ಕೊಂಡು ಸದ್ಯಕ್ಕೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡೋಣ ನನ್ನ ಕಡೆಯಿಂದ ಏನೇನಾಗುತ್ತೆ ಎಲ್ಲವನ್ನು ನಿಮಗೆ ಹೇಳ್ತಕ್ಕಂಥ ಒಂದು ಪ್ರಯತ್ನ ಅಂತೂ ಖಂಡಿತ ನಮ್ಮ ಕಡೆಯಿಂದ ಆಗುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟೊತ್ತು ವಾಚ್ ಮಾಡೋದಕ್ಕೆ. ನಿಮಗೆಲ್ಲ ಶುಭವಾಗಲಿ. ಒಳ್ಳೆಯ ಅಂಕಗಳನ್ನು ಪಡ್ಕೊಂಡ್ರೆ ನಮಗೆ ಯಾವುದೇ ಶುಭಾಶಯಗಳು ಬೇಡ ನಿಮ್ಮ ಕಡೆಯಿಂದ, ಧನ್ಯವಾದ ಬೇಡ. ತುಂಬ ಆಡಿಯನ್ಸ್ನ ನೋಡಿಕೆ ಆಗಿರಲ್ಲ ಲೈಫಲ್ಲಿ, ತುಂಬ ವರ್ಷಗಳಾಯಿತು ಚಾನಲ್ ಸ್ಟಾರ್ಟ್ ಮಾಡಿ, ಒಂದು 2 years ಮೇಲಾಗಿಬಿಟ್ಟಿದೆ. ಬಟ್ ಎಲ್ಲರೂ ಒಂದು ಒಳ್ಳೆ ಮಾರ್ಕ್ಸನ್ನು ಪಡ್ಕೊಂಡ್ರೆ ಅವ್ರು ಹೇಳಿ ಬಿಡಲಿ, ನಮಗಂತೂ ಖುಷಿ ಆಗುತ್ತೆ. ಸೊ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you so much.